ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಇವತ್ತು ಶಾಲೆಯಿಂದ ಬರ್ತಾ ನಾನು ಹದಿನಾಲ್ಕನೇ ತಾರೀಕು ಹೂವಿನ ಮಾರ್ಕೆಟ್ ಕಡೆ ಮಡಿವಾಳದಲ್ಲಿ ಒಂದು ಸಲ ನೋಡೋಣ ಅಂತ ಹೇಳಿ ಹೋದೆ. ಯಾವುದನ್ನು ಕೇಳಿದ್ರು ಬೆಲೆ ಕೇಳಿದ್ರೆ ತಲೆ ತಿರುಗೋ ಹಾಗೆ ಆಗ್ತಾಯಿತ್ತು. ಅಷ್ಟೊಂದು ಕಾಸ್ಟ್ಲಿ ಇತ್ತು ಹೂವು, ಹಣ್ಣು ಎಲ್ಲವೂ ಕೂಡ. ಮಲ್ಲಿಗೆ ಹಾರ ಅಂತೂ ಎರಡು ಸಾವಿರ, ಒಂದು ಸಾವಿರ ಹೀಗೆಲ್ಲ ಇತ್ತು. ಈ ವರಮಹಾಲಕ್ಷ್ಮಿನ ನಮ್ಮಮ್ಮ ಅವರೆಲ್ಲ ಹೇಳ್ತಾ ಇರ್ತಾರೆ, ಇದೆಲ್ಲ ಇತ್ತೀಚೆಗೆ ಬಂದಿರೋ ಹಬ್ಬ, ನೀವು ಮಾಡ್ಕೊಂಡಿರೋ ಹಬ್ಬಗಳು. ಯಾರೋ ಕೆಲವ್ರು ನಡೆಸ್ಕೊಳ್ತಾಯಿದ್ರು, ಅವ್ರು ನಡೆಸ್ಕೋತಾಯಿದ್ರು. ಇತ್ತೀಚೆಗಂತೂ ಎಲ್ಲರೂ ಮಾಡೋಕ್ಕೆ ಶುರು ಮಾಡಿದ್ದೀರಾ, ಅದಕ್ಕೆ ಇಷ್ಟೊಂದು ಬೆಲೆ ಗಗನಕ್ಕೇರಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಾವು ಚಿಕ್ಕವರಿದ್ದಾಗ ನಾವೇನು ನೋಡಿಲ್ಲ ನಮ್ಮ ಮನೆಗಳಲ್ಲೂ ಇದನ್ನು ಮಾಡೋದನ್ನು. ಆದ್ರೂ ನಾವು ನಾವು ಇತ್ತೀಚೆಗೆ ಕಲ್ತ್ಕೊಂಡು ಅದೊಂದು ಸಂಭ್ರಮದ ಥರ ಮಾಡ್ತೀವಿ, ಒಳ್ಳೆಯದೇನೆ. ಆದರೆ ಅತಿಯಾದ ಆಡಂಬರ, ಅತಿಯಾದ ಒಂದು ಆ ಕೃತಕತೆ ಅಲ್ಲಿ ಇರಬಾರ್ದು, ಶ್ರದ್ಧೆ ಇರಬೇಕು. ತುಂಬ ಮನೆಗಳಲ್ಲಿ ನಾವು ಹೋದಾಗ ವರಮಹಾಲಕ್ಷ್ಮಿಗೆ ನಾವು ಕಾಣಿಸೋದು ಸ್ವಲ್ಪ ಕೃತಕತೆಯೇ. ದೇವರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ನೋಡೋಕೆ ಎರಡು ಕಣ್ಣು ಸಾಲಲ್ಲ ಹಾಗೆಲ್ಲ ಮಾಡಿರ್ತಾರೆ. ಆದರೆ ಅಲ್ಲೇನೋ ಒಂದು ಕೃತಕತೆ ಎದ್ದು ಕಾಣಿಸ್ತಾ ಇರುತ್ತೆ. ದೇವಿ ವರಮಹಾಲಕ್ಷ್ಮಿ ಆಕೆ ಕೇಳೋದು ಒಂದು ಶ್ರದ್ಧೆ, ಒಂದು ಭಕ್ತಿ ಅಂತ ನನ್ನ ಅಭಿಪ್ರಾಯ. ಕೆಲವರು ಇದೆಲ್ಲ ಆಡಂಬರ, ವೈಚಾರಿಕತೆಗೆ ಬಿದ್ದವರು ಇದೆಲ್ಲ ಆಡಂಬರ ಏನಕ್ಕೆ ಬೇಕು ಹಾಗೆಲ್ಲ ಅಂತ ಹೇಳಬಹುದು. ಆದರೆ ಅವರವರ ಮನಸ್ಥಿತಿ, ಅವರವರ ಭಾವಕ್ಕೆ ತಕ್ಕ ಹಾಗೆ ಅವರ ಭಕುತಿಯನ್ನು ತೋರಿಸೋದ್ರಲ್ಲಿ ಯಾವ ಲೋಪನೂ ಇಲ್ಲ ಬಿಡಿ. ಆದರೆ ಈ ಹಬ್ಬ ಸಾಲ ಮಾಡಿ ಯಾರು ತುಪ್ಪ ತಿನ್ನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗಂತ ಸಾಲ ಮಾಡಿ ಹಬ್ಬ ಮಾಡೋ ಪರಿಸ್ಥಿತಿಯಲ್ಲಿ ಈಗ ಈಗಿನ ಜನ್ರೇಷನ್ನು ಇಲ್ಲ, ಇರಬಾರ್ದು ಅಂತ. ಎಷ್ಟಿದೆಯೋ ಅಷ್ಟನ್ನು, ಎಷ್ಟು ಸಾಧ್ಯ ಆಗತ್ತೋ ಅಷ್ಟನ್ನು ತಗೊಂಡು ನಾವು ಮಾಡೋದ್ರಿಂದ ದೇವರು ಮುನಿಸ್ಕೊಳ್ಳೋದಿಲ್ಲ ಅನ್ನೋದು ನನ್ನ ಭಾವನೆ. ಒಳ್ಳೊಳ್ಳೆ ಅಡುಗೆ ಮಾಡ್ಕೊಳ್ಳೋಣ, ಶ್ರದ್ಧೆಯಿಂದ ದೇವಿನ ಕೈಲಾದಷ್ಟು ಪೂಜಿಸೋಣ. ಕೇಳಿದ ವರಗಳನ್ನೆಲ್ಲ ಆಕೆ ಕೊಡಬೇಕು ಅಂದರೆ ನಮ್ಮ ಶ್ರಮ ಬಹಳ ಇರಬೇಕು. ಆ ಶ್ರಮವನ್ನು ವಹಿಸಿ ನಾವೇನು ಯಾವ ಗುರಿಯತ್ತ ಸಾಗಬೇಕು ಅಲ್ಲಿ ನೋಡಿಕೊಳ್ಬೇಕು. ಆ ಒಂದು ದಾರಿಗೆ ಅಡೆತಡೆಗಳನ್ನು ನಿವಾರಿಸು ಅಂತ ಕೇಳ್ಕೊಳ್ಬಹುದು ಅಷ್ಟೇ. ಹಾಗಾಗಿ ವರಮಹಾಲಕ್ಷ್ಮಿ ಬರ್ತಾ ಇದೆ. ಅತಿಯಾದ ಆಡಂಬರ, ಕೃತಕತೆಯನ್ನು ಕಡಿಮೆ ಮಾಡಿಕೊಂಡು ಭಕ್ತಿ ಶ್ರದ್ಧೆಯನ್ನು ಇಟ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಹಬ್ಬ ಮಾಡೋಣ ಅಂತ ಅನ್ನೋದು ನನ್ನ ಅಭಿಪ್ರಾಯ. ಆ ಹೂಗಳನ್ನು ನೋಡ್ತಾ ಇದ್ರಂತೂ ಅದೆಷ್ಟು ಖುಷಿ ಆಗ್ತಿತ್ತು ಅಂದರೆ, ಕುವೆಂಪು ಹೇಳ್ತಾರಲ್ಲ, ಆ ಹೂಗಳನ್ನು ನೋಡಬೇಕಷ್ಟೇ, ಅದನ್ನು ಕಿತ್ತು ಅದನ್ನು ಬಾಡಿಸಿ ಅದನ್ನು ನೋಯಿಸಿ ಆ ಅಧಿಕಾರ ನಮಗಿಲ್ಲ ಅಂತ ಅವರು ಹೇಳ್ತಾರೆ. ಆದರೆ ದೇವರ ಪೂಜೆಗೆ ನಾನೂ ಇದ್ದೀನಿ ಅಂತ ಹೂವು ಸಾರ್ತಾ ಇದೆ. ಅಷ್ಟು ಚೆನ್ನಾಗಿತ್ತು. ಹಣ್ಣುಗಳಂತೂ ಕೇಳೋ ಹಾಗೆ ಇಲ್ಲ ಬಿಡಿ, ತಿನ್ನೋದಕ್ಕಂತೂ ಕಷ್ಟವೇ. ಎರಡೋ ಮೂರೋ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ಬೋದೇನೋ, ಅಷ್ಟು ಕಾಸ್ಟ್ಲಿ ಆಗಿದೆ. ಎರಡು ಮೂರು ದಿನಕ್ಕೆ ಎಲ್ಲ ಕಡಿಮೆ ಆಗುತ್ತೆ. ಆವಾಗ ಮತ್ತೊಂದು ಸಲ ದೇವಿಗೆ ಅರ್ಪಿಸಿ ಪೂಜೆ ಮಾಡಬಹುದು. ಈಗಂತೂ ಯಾವ ಬೆಲೆನೂ ಕೇಳೋಕ್ಕಾಗಲ್ಲ, ಅಷ್ಟೊಂದು ತುಟ್ಟಿಯಾಗಿದೆ.
ಏನೇ ಇರಲಿ, ಎಲ್ರಿಗೂ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.